ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Ranna TV ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಉದಯವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಜನಪ್ರಿಯ ಧಾರಾವಾಹಿಗಿರುವ ಅಣ್ಣ ತಂಗಿ ಧಾರಾವಾಹಿಯಲ್ಲಿ ಅಣ್ಣನ ಪಾತ್ರವನ್ನು ನಿರ್ವಹಿಸಿಕೊಂಡು ಹೋಗುತ್ತಿರುವ shivaraj ಪಾತ್ರಧಾರಿ Madhusagar ಅವರು ನಟಿಸಿದ ಮೊದಲನೇ ಧಾರಾವಾಹಿ ಯಾವುದು ಮತ್ತು ಅವರು ನಟಿಸಿದ ಧಾರಾವಾಹಿಗಳೆಷ್ಟು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಂಡು ಬರೋಣ. ನಿಮಗೂ ಸಹಿತ ಇವರ ನಟನೆ ಇಷ್ಟವಾದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ಕೆ.ಎಂ. ಚೈತನ್ಯ ಅವರ ನಿರ್ಮಾಣದಲ್ಲಿ ಮೂಡಿಬರುತ್ತಿರುವ ಅಣ್ಣ ತಂಗಿ ಧಾರಾವಾಹಿಯಲ್ಲಿ ಅಣ್ಣನ ಪಾತ್ರವನ್ನು ನಿರ್ವಹಿಸಿಕೊಂಡು ಹೋಗುತ್ತಿರುವ Madhusagar ಅವರು ತೋರಣ ಅನ್ನುವಂತಹ ಧಾರಾವಾಹಿಯಲ್ಲಿ ಪ್ರಪ್ರಥಮ ಬಾರಿಗೆ ನಟನೆಯನ್ನು ಮಾಡಿದರು. ಇಲ್ಲಿ ಗಿರಿಧರನ ಪಾತ್ರವನ್ನು ಚೆನ್ನಾಗಿಯೇ ನಿರ್ವಹಿಸಿ ಸಾಕಷ್ಟು ಜನಮೆಚ್ಚುಗೆಯನ್ನು Madhusagar ಅವರು ಪಡೆದುಕೊಂಡಿದ್ದರು. ಇವರ ಪಾತ್ರಕ್ಕಾಗಿಯೇ ಇನ್ನೂ ಕೆಲವೊಂದಿಷ್ಟು ಸಂಚಿಕೆಗಳನ್ನು ಮುಂದುವರಿಸಿಕೊಂಡು ಹೋಗಿದ್ದರು. ನಂತರ ನನ್ನ ಜೀವ ನೀನು, ಕರ್ಪೂರದ ಗೊಂಬೆ ಮತ್ತು ಅದೇ ರೀತಿಯಾಗಿ ಕೆಲವೊಂದಿಷ್ಟು ಪೌರಾಣಿಕ ಧಾರಾವಾಹಿಗಳಲ್ಲಿ ಸಹಿತ Madhusagar ಅವರು ನಟನೆಯನ್ನು ಮಾಡಿದ್ದಾರೆ. ಸದ್ಯ 35ಕ್ಕಿಂತ ಅಧಿಕ ಧಾರಾವಾಹಿಗಳಲ್ಲಿ Madhusagar ಅವರು ನಟನೆಯನ್ನು ಮಾಡಿದ್ದಾರೆ. Madhusagar ಅವರ ಪತ್ನಿಯ ಹೆಸರು ಸುಚಿತಾ ಮೂರ್ತಿಯವರು. ಇವರು ಸಹಿತ ಅನೇಕ ರಿಯಾಲಿಟಿ ಶೋಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ರಾಜಾರಾಣಿ ರಿಯಾಲಿಟಿ ಶೋನಲ್ಲಿ ಮತ್ತು ಸೂಪರ್ ಜೋಡಿ ರಿಯಾಲಿಟಿ ಶೋನಲ್ಲಿ ಸಹಿತ ಇವರು ಕಾಣಿಸಿಕೊಂಡಿದ್ದಾರೆ. ಸದ್ಯ ಅಣ್ಣ ತಂಗಿ ಧಾರಾವಾಹಿಯಲ್ಲಿ ಇವರು shivaraj ಪಾತ್ರವನ್ನು ನಿರ್ವಹಿಸಿಕೊಂಡು ಹೋಗುತ್ತಿದ್ದು, ಅಣ್ಣ ತಂಗಿ ಧಾರಾವಾಹಿ ಸಹಿತ ಇತ್ತೀಚೆಗೆ 1000 ಸಂಚಿಕೆಗಳನ್ನು ಪೂರೈಸಿ ಮುನ್ನುಗ್ಗುತ್ತಾ ಹೊರಟಿದೆ ಎಂದೇ ಹೇಳಬಹುದು. ಇವರ ನಟನೆಯ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.